ಭೂ ಸಂಘರ್ಷ ಸಮಿತಿ ಮೂಡಿಗೆರೆ ಭೂ ಸಮಸ್ಯೆಗಳ ಪರಿಹಾರಕ್ಕೆ ಹಾಗೂ ಅಕ್ರಮ ಖಾತೆಗಳ ರದ್ದತಿಗೆ ಆಗ್ರಹಿಸಿ ಅಹೋರಾತ್ರಿ ಮಹಾಧರಣಿ ಮೂಡಿಗೆರೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ದಿನಾಂಕ 22, 23 2 ದಿನ ಧರಣಿ ಕಾರ್ಯಕ್ರಮ ಇರ್ತದೆ. ಈ ಧರಣಿ ಕಾರ್ಯಕ್ರಮಕ್ಕೆ
PTCL ಕಾಯ್ದೆ ಸಂಪೂರ್ಣ ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ.
karnataka ರಾಜ್ಯದ IT.
ಸೊ ಇದು ಕಾರ್ಯಕ್ರಮದ ಉದ್ದೇಶ ಯಾಕಂದ್ರೆ ಒಟ್ಟು ಯೂತ್ಸ್ನ ಜಾಗೃತಿ ಮಾಡ್ಬೇಕು ಹೋರಾಟದ ಜೊತೆಗೆ. ಹಾಗಾಗಿ ಒಂದು 9 ಗಂಟೆ ತನಕ ನೀವು ಎಲ್ಲೂ ಹೋಗ್ಬಾರ್ದು. ಜೊತೆ ನೀವೆಲ್ಲ ಅಭಿಪ್ರಾಯನ ವ್ಯಕ್ತಪಡಿಸ್ಬೇಕು. ಈಗ ಒಂದು ಹಾಡಾದ್ಮೇಲೆ ಏನಾಗಿದೆ ಅಂತ ನಿಮ್ಮಲ್ಲಿ ಸ್ಟೇಜ್ ಫಿಯರ್ ಹೋಗುತ್ತೆ, ಒಂದು ಸ್ವಲ್ಪ ಮಾತಾಡ್ತಕ್ಕಂಥ ಸ್ಕಿಲ್ಲು ಬರುತ್ತೆ, ಡೆವಲಪ್ ಆಗುತ್ತೆ. ಹಾಗಾಗಿ ನಾನು ಕೆಲವರು ಹೆಸರನ್ನೇ ಹೇಳ್ತೀನಿ, ಅವ್ರು ಎದ್ದು ಬಿಟ್ಟು ನಿಮ್ಮ ಅಭಿಪ್ರಾಯ, ಈ ಹೋರಾಟ ಯಾಕೆ ಮಾಡಬೇಕು ಏನು ಅಂತ ಎದ್ಕೊಂಡು ಒಂದು ಹಾಡು ಹಾಡ್ತಾರೆ. ಹಾಡಾಡಿದ್ಮೇಲೆ ನೀವು ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕಾಗುತ್ತೆ. ನಿಂತ್ಕೊಂಡು, ಕುತ್ಕೊಂಡಲ್ಲ, ನಿಂತ್ಕೊಂಡು ಒಂದು
ನನ್ನ ಮರಣವು ನಿನ್ನ ಚಲನೆ, ಹಗಲು ರಾತ್ರಿಯೂ ಹಗಲು ರಾತ್ರಿಯೇ ಜನನ ಮರಣವು. ಈ ನಿಜವ ತಿಳಿಯಲು ನಾ ನಿನ್ನ ಸೇರುವೆ, ನಿನ್ನ ಅಮರ ಶಕ್ತಿಯಿಂದ ನಮ್ಮ ಅರಸು ತಾಯಿಯೇ. ಈ ನಿಜವ ತಿಳಿಯಲು ನಾ ನಿನ್ನ ಸೇರುವೆ, ನಿನ್ನ ಅಮರ ಶಕ್ತಿಯಿಂದ ನಮ್ಮ ಅರಸು ತಾಯಿಯೇ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಳ ಕೋಟಿ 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 ವಂದನೆ.
ಈಗ ನೋಡಿ, ನೀವು ಹೋರಾಟ ಮಾಡ್ತಾ ಇದ್ದೀರಿ, ಈಗ ಶುರು ಮಾಡ್ತಾರೆ, MP election ಮುಗಿದ ಕೂಡಲೇ ಸರ್ ಮಾಡ್ತೀವಿ ಅಂತ. ಅಲ್ಲಿಗೆ ಏಪ್ರಿಲ್ ಕೊನೆ ತನಕ ಮಾತಾಡಂಗೆ ಇಲ್ಲ, ಬಾಕಿ ಉತ್ತರ ಕಟ್ಬಿಡ್ತಾರೆ, ಆಮೇಲೆ ಒಂಥರ ಹಾಕಿ ಅಲ್ಲಿಗೆ ಬಾಕಿ ಅವನು. ಆಮೇಲೆ ಮೇನಲ್ಲಿ ಮತ್ತೆ ಶುರುವಾಗುತ್ತೆ, ಆಮೇಲೆ ಚುನಾವಣೆ ಬರುತ್ತೆ ಇನ್ಯಾವುದೋ. ಹೀಗೇನೆ ಅವರು ಕಾಲಹರಣ ಮಾಡ್ತಾರೆ ಹೊರತು ಯಾವುದೇ ರೀತಿ. ಮೊನ್ನೆ ನಾವು ಕೂಡ MLA ಅವ್ರ ಹತ್ರ ಹೋದಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ನನ್ನ ಮೊದಲನೇ ಗುರಿ ಈ 3 ತಿಂಗಳಲ್ಲಿ 100 ಎಕರೆ ಜಮೀನನ್ನು ಬಿಡಿ. ಇಷ್ಟು ವರ್ಷ ದುಡಿದಿದ್ದಾನೆ, ಇದ್ದಾರೆ, ಒಳ್ಳೆ ಮನಸ್ಸು ಮಾಡಿದ್ರೆ.
ತಾವ್ ಹೇಳಿದ್ದು ಬಹಳ ಒಳ್ಳೆ ವಿಷಯ. ಅದು 100% ಆ ಮನಸ್ಥಿತಿ ಬರಲ್ಲ. ಯಾಕಂತಂದ್ರೆ ಪಾಣಿ ಇದೆ, ಸಾಗುವಳಿ ಚೀಟಿ ಇದೆ, ಎಂಟೈರ್ ರೆಕಾರ್ಡ್ ಇದೆ ನಮ್ಮ ಹತ್ರ. ಅಂತ ರೆಕಾರ್ಡ್ಗಳಿದ್ದಂತ ಜಾಗಕ್ಕೆ ನಮ್ಮನ್ನ ಹೋಗಕ್ ಬಿಡ್ತಾ ಇಲ್ಲ. ಇನ್ನ ತಾವ್ ಹೇಳ್ದಾಗೆ ನಾ ಅರ್ಧ ಎಕರೆ ಬಿಟ್ಕೊಡಂತ ಮನಸ್ಥಿತಿಗಳು ಇಲ್ಲಿರಂತ ಭೂಗಳ್ರಿಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ರೆಕಾರ್ಡ್ಗಳಿದಾವೆ. ಅಂತ ರೆಕಾರ್ಡ್ ಇರೋಂಥ ಪ್ಲೇಸಿಗೆ ಇವತ್ತು ರೆಕಾರ್ಡ್ ಇರೋಂಥ ಜಮೀನಿಗೆ, ನಮ್ಮ ಜಮೀನಿಗೆ ಇವ್ರು ಏನ್ ಮಾಡ್ತಿದ್ದಾರೆ, ಇನ್ನೊಂದು ದಾಖಲೆಗಳನ್ನ ಸೃಷ್ಟಿ ಮಾಡಿ ಅದೇ ನಮ್ಮ ಜಮೀನು ಏನ್ ಮಂಜೂರಾಗಿತ್ತು ಆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.